ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. ವೀಕ್ಷಕರೇ, ಇಂದು ಒಡಿಶಾ ರಾಜ್ಯದ ಭುವನೇಶ್ವರದಿಂದ ಒಂದು ಮಹತ್ವದ ಗ್ರಾಹಕ ಜಾಗೃತಿ ಕಾರ್ಯಕ್ರಮ. ಹೌದು, ಗ್ರಾಹಕ ಹಕ್ಕುಗಳ, ಡಿಜಿಟಲ್ ಸುರಕ್ಷತೆ ಮತ್ತು ಆನ್ಲೈನ್ ವಂಚನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕನ್ಸ್ಯೂಮರ್ ರೈಟ್ಸ್ ಹಾಗೂ ಭಾರತೀಯ ಮಾನದಂಡಗಳ ಬ್ಯೂರೋ ಬಿಐಎಸ್ ಸಹಯೋಗದಲ್ಲಿ ಗ್ರಾಹಕ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮ ಒಡಿಶಾ ರಾಜ್ಯದ ಭುವನೇಶ್ವರ್ ನಾಯಪಲ್ಲಿ ಪ್ರದೇಶದ ಡೆಬ್ರಾಯ್ ಕಾಲೇಜಿನಲ್ಲಿ ಜನವರಿ ಇಪ್ಪತ್ತರಂದು ನಡೆಯಿತು. ಕಾರ್ಯಕ್ರಮ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಗ್ರಾಹಕ ಹಕ್ಕುಗಳ, ಆನ್ಲೈನ್ ಮತ್ತು ಆಫ್ಲೈನ್ ಖರೀದಿಯ ಎಚ್ಚರಿಕೆ, ನಕಲಿ ಉತ್ಪನ್ನಗಳ ಗುರುತು ಕುರಿತು ಮಾಹಿತಿ ನೀಡಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಬಿಜೆಪಿ ಹಿರಿಯ ನಾಯಕ ಶ್ರೀ ಜಗನ್ನಾಥ್ ಪ್ರಧಾನ್ ಮಾತನಾಡಿ, ಗುಣಮಟ್ಟ ಅರಿತ ಸಮಾಜ ನಿರ್ಮಾಣವೇ ಈ ಕಾರ್ಯಕ್ರಮದ ಮುಖ್ಯ ಗುರಿ ಎಂದರು. ಬಿಐಎಸ್ ಭುವನೇಶ್ವರಿ ಎಸ್ಪಿಒ ಶ್ರೀ ಸ್ವಪ್ನಿಲ್ ಪ್ರತಾಪ್ ರವರು ಭಾರತೀಯ ಮಾನದಂಡಗಳು, ಗುಣಮಟ್ಟ ನಿಯಂತ್ರಣ ಪ್ರಕ್ರಿಯೆ ಮತ್ತು ಬಿಐಎಸ್ ಕೇರ್ ಆಪ್ ಬಳಕೆಯನ್ನು ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ವಿವರಿಸಿದರು. ಕನ್ಸ್ಯೂಮರ್ ರೈಟ್ಸ್ ರಾಜ್ಯ ವ್ಯವಸ್ಥಾಪಕ ಶ್ರೀ ಸಂಜಯ್ ಮೊಹಂತಿಯವರು ಗ್ರಾಹಕ ರಕ್ಷಣಾ ಕಾಯ್ದೆ ಮತ್ತು ಗ್ರಾಹಕ ಹಕ್ಕುಗಳ ಕುರಿತು ಸ್ಪಷ್ಟ ಮಾಹಿತಿ ನೀಡಿದರು. ಕಾರ್ಯಕ್ರಮ ಆಯೋಜಿಸಿದ ಕನ್ಸ್ಯೂಮರ್ ರೈಟ್ಸ್ ರಾಜ್ಯಾಧ್ಯಕ್ಷ ಶ್ರೀ ಸೋಮನಾಥ್ ಪಟ್ನಾಯಕ್ ಪ್ರಶ್ನೋತ್ತರ ಅಧಿವೇಶನ ನಡೆಸಿ ವಿದ್ಯಾರ್ಥಿಗಳ ಸಂಶಯಗಳಿಗೆ ಉತ್ತರಿಸಿದರು. ಕನ್ಸ್ಯೂಮರ್ ರೈಟ್ಸ್ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ನಿರ್ಮಲ್ ಚೌಧರಿ ಅವರು ಎಲ್ಲ ಅತಿಥಿಗಳಿಗೆ, ಅಧಿಕಾರಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇಂತಹ ಜಾಗೃತಿ ಕಾರ್ಯಕ್ರಮಗಳು ಇಂದಿನ ದಿನಗಳಲ್ಲಿ ಅತ್ಯಂತ ಅಗತ್ಯವಾಗಿವೆ. ನೋಡ್ತಾ ಇರಿ Consumer Bharat News, ಸ್ಥಳೀಯ ಸುದ್ದಿ, ಕ್ರೀಡಾ, ಸಂಸ್ಕೃತಿಗಳ ಮಾಹಿತಿ. ನಮಸ್ಕಾರ.
ସମ୍ମୁଖୀନ ହୁଏ ନାଇଁ, କହିଲେ ଏମିତି ବହୁତ ଦିନରେ ହେଇଯାଇଥିବ, କିନ୍ତୁ ଆମେ ଏମିତି ବହୁତ ଗୁଡ଼ିଏ ୟୁଟ୍ୟୁବରେ ହଉ କି ମିଡ଼ିଆରେ ହଉ ବା ସୋସିଆଲ ମିଡ଼ିଆରେ ହଉ, ଏମିତି ବି ଖବର ପାଉଛେ, ଗୋଟେ ଗୋଟେ ଚକୋଲେଟରେ ବହୁତ ଦିନ ଧରିକି ରହିଲା ପରେ ସେ ପୋକ ହେଇଯାଉଛି ନାଇଁ। ଏମିତି କିଛି ଜିନିଷ ଆମ ଖାଇବା ସମ୍ମୁଖରେ ଆସିଲା ବେଳକୁ ଟେଷ୍ଟ।
चेंज क्या ब्रांड में बस, क्वालिटी ऑफ the product कोई नहीं चेंज कर सकता। अगर वो चेंज करता है तो हम मार्केट में है, हम चेक करते रहते हैं रेगुलर और उसके बाद वहां पे रेट भी करते हैं। बीआईएस का मेन काम है क्वालिटी इंश्योर करना। ये आप लोग सभी लोग डाउनलोड कर लीजिए। इसमें कोई आपको नंबर से लॉगिन करने का जरूरत नहीं है। गवर्नमेंट ऐप है, free for everyone, free for all consumer. पहला इसमें आप देखिएगा आईएसआई मार्क।
आप जिस भी प्रोडक्ट का I S I mark देखेंगे तो I S I mark के नीचे एक नंबर मिलेगा, सी एम एल नंबर, वो रहेगा ही रहेगा हंड्रेड एंड टेन परसेंट। अगर वो नहीं है तो फेक मार्क है वो, ठीक है? सी एम एल नंबर रहेगा ही रहेगा। अगर नंबर नहीं है I S I के नीचे तो वो फेक मार्क है। सी एम एल नंबर को ऐप खोलेंगे, इसमें नंबर डालेंगे, पूरा डिटेल आ जाएगा। अगर वो डिटेल नहीं आता तो फेक मार्किंग आप तुरंत फोटो खींचे या फिर कंप्लेन का तो ऑप्शन है पीछे।